ಬೆಳಗಾವಿಯಲ್ಲಿ KSRTC ಕಂಡಕ್ಟರ್ ಮೇಲಿನ ಹಲ್ಲೆ ಖಂಡಿಸಿ ಪ್ರೋಟೆಸ್ಟ್. ಬೆಳಗಾವಿಯಲ್ಲಿ KSRTC ಬಸ್ ಕಂಡಕ್ಟರ್ ಮೇಲಿನ ಹಲ್ಲೆ ಖಂಡಿಸಿ ಪ್ರೋಟೆಸ್ಟ್. ಮಂಡ್ಯದಲ್ಲಿ ಬಾಯಿಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಕನ್ನಡಿಗರ ಪ್ರತಿಭಟನೆ. ಕನ್ನಡ ರಕ್ಷಣಾ ವೇದಿಕೆಯಿಂದ ನಡೆದ ಪ್ರತಿಭಟನೆ. ಮಂಡ್ಯದ ಡಿಸಿ ಕಚೇರಿಯ ಗಾಂಧಿ ಪ್ರತಿಮೆ ಬಳಿ ಮೌನ ಪ್ರತಿಭಟನೆ. ಕರವೇ ಜಿಲ್ಲಾಧ್ಯಕ್ಷ ಎಚ್.ಡಿ. ಜಯರಾಮ್ ನೇತೃತ್ವದಲ್ಲಿ ಪ್ರತಿಭಟನೆ. ಕನ್ನಡಿಗರು ಕನ್ನಡ ಭಾಷೆ ಮೇಲೆ ಹಲ್ಲೆ ಮಾಡಿರುವುದು ಮರಾಠಿಗರು, ಶಿವಸೇನೆ ಮೇಲೆ ಕ್ರಮ ಕೈಗೊಳ್ಳಬೇಕು. ಬಸ್ ಕಂಡಕ್ಟರ್ ಮೇಲೆ ಕೇಸ್ ವಾಪಸ್ ಪಡೆಯಬೇಕು. ರಾಜ್ಯ ಸರ್ಕಾರ ಸೂಕ್ತ ಕ್ರಮವನ್ನ ವಹಿಸಬೇಕು ಎಂದರು. ಕಡ್ಡಾಯವಾಗಿ ಕನ್ನಡ ಭಾಷೆ ನಮ್ಮ ರಾಜ್ಯದಲ್ಲಿ ಆದ್ಯತೆ ಕೊಡಬೇಕು. ಇದೇ ರೀತಿ ಶಿವಸೇನೆ ಮರಾಠಿಗರು ಪುಂಡಾಟ ಮೆರೆದರೆ ನಾವು ಕೂಡ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದರು. ನಮ್ಮ ಭಾಷೆ, ನೀರು, ನೆಲ ಬೇಕು, ಕನ್ನಡ ಭಾಷೆ ಬೇಡವಾ? ತಕ್ಷಣವೇ ಕನ್ನಡ ಭಾಷೆಯನ್ನ ಎಲ್ಲರೂ ಬಳಸಬೇಕು. ಕನ್ನಡಿಗರ ಮೇಲಿನ ಪುಂಡಾಟಿಕೆ ಬಿಟ್ಟು ಮರಾಠಿಗರಿಗೆ ಎಚ್ಚರ ಕೊಟ್ಟು ಕನ್ನಡಿಗರು ಒಂದು ಪ್ರತಿಭಟನೆ ನಡೆಸಿದರು.
ಸರ್ಕಾರ ಕನ್ನಡಿಗರ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ಖಂಡಿಸುವ ಬದಲು ಕನ್ನಡಿಗರ ಮೇಲೆಯೇ ಪ್ರಕರಣ ದಾಖಲು ಮಾಡುತ್ತಾ ನಾವು ಮರಾಠಿಗರ ಪಕ್ಷಪಾತಿಗಳು ಎಂಬ ಸಂದೇಶವನ್ನು ಕನ್ನಡಿಗರಿಗೆ ನೀಡುತ್ತಾ ಕನ್ನಡಿಗರ ತಾಳ್ಮೆಯನ್ನು ಕೆಣಕುತ್ತಿದ್ದಾರೆ. ಇದು ಕನ್ನಡಿಗರಿಗೆ ಮಾಡುವ ಅಪಮಾನವಾಗಿದ್ದು, ಕನ್ನಡ ನಾಡಿನ ಸಂಪನ್ಮೂಲದಿಂದ ತಿಂದು ತೆಗೆಯುತ್ತಿರುವ ಇಂತಹ ನಾಡದ್ರೋಹಿ
ಇರ್ತಕ್ಕಂಥ ಕನ್ನಡಿಗರ ಮೇಲೆ, ಅದರಲ್ಲೂ ಕರ್ನಾಟಕ ಸಾರಿಗೆ ಬಸ್ಸಿನ ನಿರ್ವಾಹಕರು ಏನು ಚಾಲಕರು ಮತ್ತು ನಿರ್ವಾಹಕರು ಏನು ಬಸ್ ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಒಳಗೇನೆ ಕೇಸು ದಾಖಲು ಮಾಡುವ ಮಟ್ಟದಲ್ಲಿ ಮಹಿಳೆ ಹೆಣ್ಮಗಳೊಬ್ಳು ಪೋಸ್ಕೋ ಅಡಿಯಲ್ಲಿ ದೂರು ದಾಖಲು ಮಾಡ್ತಾರೆ ಅಂದ್ರೆ, ಕರ್ನಾಟಕ ಸರ್ಕಾರ ಇವತ್ತು ನಮ್ಮೆಲ್ಲರೂ ಬಾಯಿ ಕಟ್ಟಿ ಹಾಕೋದ್ರ ಮುಖಾಂತರ ಏನು ಗಡಿನಾಡಿನ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡದೇನೆ ಈ ಕರ್ನಾಟಕದಲ್ಲಿ ಪದೇ ಪದೇ ಎಲ್ಲ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಜನರಿಗೆ ಸಮಸ್ಯೆ ಆಯ್ತಾ ಇದೆ. ರಾಜ್ಯ ಸರ್ಕಾರ ಕೆಲವೇ ಕೆಲವು ಮುಕ್ಕಾಲು ಮಂದಿಯ ಓಟಿಂದ ಕನ್ನಡಿಗರ ಮೇಲೆ ಗದಾಪ್ರಹಾರ ಮಾಡ್ತಾ ಇದೆ. ಈ ಕೂಡಲೇ ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಜಲ, ಭಾಷೆಗೆ ನಾವು ಆದ್ಯತೆ ಕೊಡದಂದ್ಮೇಲೆ ರಾಜಕಾರಣವನ್ನ ಯಾಕೆ ಮಾಡಬೇಕು? ರಾಜಕಾರಣ ಬರೀ ಮತದಾರರನ್ನ, ಕನ್ನಡಿಗರನ್ನ ಮತ ಹಾಕಕ್ ಮಾತ್ರ ಸೀಮಿತ ಮಾಡ್ಕೊಂಡಿದ್ದೀರಾ? ಅವ್ರ ಹಕ್ಕುಗಳನ್ನ ಕೇಳೋದೇನು ಬೇಡವಾ? ಅವ್ರ ಹಕ್ಕುಗಳಿಗೆ ಬೆಂಬಲಿಸೋದು ಬೇಡವಾ? ಸಂವಿಧಾನದಲ್ಲಿ ಆ ಭಾಷೆನಲ್ಲಿ ಯಾರ್ಯಾರು ವಾಸ ಮಾಡ್ತಾರೆ, ಯಾರ್ಯಾರು ಆ ಭಾಷೆ ಅನುಗುಣವಾಗಿರ್ತಾರೆ, ಅದ್ರದ್ದೇ ಆದ್ಯತೆಯನ್ನ ಕೊಡುವಂತ ಆದ್ಯತೆ ಇದ್ರೂ ಕೂಡ ಕರ್ನಾಟಕ ಸರ್ಕಾರ ಈ ರೀತಿ ಮೌನ ವಹಿಸ್ತಾ ಇರೋದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ನಮ್ಮ ನಾಳ್ದಂತ ಎಲ್ಲ ಸರ್ಕಾರಗಳು ಕೂಡ ಗಡಿ ವಿಚಾರದಲ್ಲಿ ಪರಭಾಷೆ ಏನು MES ಮರಾಠಿಗರು, ಶಿವಸೇನೆಯವರ ಗದಾಪ್ರಹಾರವನ್ನ ಮತ್ತೆ ಮತ್ತೆ ಮಾಡಲೊಡ್ತವ್ರೆ. ಅಂಥವ್ರನ್ನ ಕಠಿಣ ಕ್ರಮವನ್ನ ಜರುಗಿಸಬೇಕು. ಏನು ನಿರ್ವಾಹಕರ ಮೇಲೆ ಹಾಕಿರ್ತಕ್ಕಂಥ ಕೇಸ್ನ ವಾಪಸ್ ತಗೋಬೇಕು. ಆಮೇಲೆ ಜೊತೆಗೆ ಸಂಚಾರ ಮಾಡೋ ಬಸ್ನಲ್ಲಿ ನನಗೆ ಅತ್ಯಾಚಾರವನ್ನ ಮಾಡಿದ್ದಾರೆ ಅಂತ ಹೆಣ್ಮಗಳು ಕೊಟ್ಟಿರ್ತಕ್ಕಂಥದ್ದನ್ನ ಸಮಗ್ರವಾಗಿ ತನಿಖೆ ಮಾಡಿ ಅದರ ನ್ಯಾಯವನ್ನ ಕೊಡಿಸ್ಬೇಕು ಅಂತ ಈ ಮೂಲಕ ನಾವೆಲ್ಲರೂ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದಿಂದ ಮೌನ ಪ್ರತಿಭಟನೆಯನ್ನ, ಕಪ್ಪು ಬಟ್ಟೆಯನ್ನ ಬಾಯಿಗೆ ಕಟ್ಟೋದ್ರ ಮುಖಾಂತರ ರಾಜ್ಯ ಸರ್ಕಾರ ನಮ್ಮೆಲ್ಲರ ಬಾಯನ್ನ ಹಿಡಿತಾ ಇದೆ ಅಂತ ಹೇಳಿ ನಾವು ಇವತ್ತು ಪ್ರತಿಭಟಿಸ್ತಾ ಇದ್ದೀವಿ. ಇದೇನಾದ್ರು ಹಿಂಗೆ ಮುಂದುವರೆದ್ರೆ ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೋಬೇಕಾಗತ್ತೆ ಅಂತ ರಾಜ್ಯ ಸರ್ಕಾರಕ್ಕೆ ಮತ್ತೆ ಗಡಿನಾಡಿನಲ್ಲಿ ಕನ್ನಡ ಮೇಲೆ ಗದಾಪ್ರಹಾರ ಮಾಡ್ತಾ ಇರ್ತಕ್ಕಂಥ ಕನ್ನಡ ವಿರೋಧಿಗಳಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.